ಚರಂಡಿ ಮಧ್ಯೆ ವಿದ್ಯುತ್ ಕಂಬ, ನಿದ್ರೆಗೆ ಜಾರಿದ ಅಧಿಕಾರಿಗಳು, ಅಪಾಯಕ್ಕೆ ಆಹ್ವಾನ ನೀಡುತ್ತಿರುವ ವಿದ್ಯುತ್ ಕಂಬ, ಅಭಿವೃದ್ಧಿ ಹೆಸರಿನಲ್ಲಿ ಪಂಗನಾಮ, ಕಾಮಗಾರಿ ವೇಳೆ ಗುತ್ತಿಗೆದಾರನಿಂದ ಮೇಘ ಎಡವಟ್ಟು. ಪಂಚಾಯತ್ ರಾಜ್ ಇಲಾಖೆಯ ಅಡಿಯಲ್ಲಿ ನಿರ್ಮಾಣವಾಗುತ್ತಿರುವ ಒಳಚರಂಡಿ ವಿದ್ಯುತ್ ಕಂಬ ಇದ್ರೂ ಸಹ ಲೆಕ್ಕಿಸದೆ ಒಳಚರಂಡಿಯಲ್ಲೇ ವಿದ್ಯುತ್ ಕಂಬ ಬರುವಂತೆ ಚರಂಡಿ ಕಾಮಗಾರಿ ನಡೆಸಿದ ಭೂಪ. ಗುತ್ತಿಗೆದಾರನ ತಲೆಯಲ್ಲಿ ಇರೋದು ಬುದ್ಧಿಯೋ ಅಥವಾ ಲದ್ದಿಯೋ ಅನ್ನುತ್ತಿರುವ ಸಾರ್ವಜನಿಕರು. ಪರಮಾನಂದವಾಡಿ ಗ್ರಾಮದಲ್ಲಿ ವಿದ್ಯುತ್ ಕಂಬ ಒಳಗಿಟ್ಟು ಒಳಚರಂಡಿ ನಿರ್ಮಿಸಿದ ಭೂಪ. ಚರಂಡಿ ನಿರ್ಮಾಣ ಮಾಡುವುದು ತ್ಯಾಜ್ಯ ನೀರು ಸರಾಗವಾಗಿ ಹರಿಯಲು ಅಥವಾ ನೀರು ಬಂದ್ ಮಾಡಲು ಎಂದು ಗುತ್ತಿಗೆದಾರನ ಬೇಜವಾಬ್ದಾರಿತನಕ್ಕೆ ಸಾರ್ವಜನಿಕರು ಆಕ್ರೋಶಕ್ಕೆ ಕಾರಣವಾಗಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪರಮಾನಂದವಾಡಿ ಗ್ರಾಮವಿದು.
ಬಗ್ಗೆ ಅಂದ್ರೆ ಸರ, ನಾವು ಪಿ ಡಿ ಒ ಸಾಹೇಬ್ರಿಗೆ ಹೋಗಿ ಹೇಳಿ ಬಂದೇನಿ ರೀ. ಗಟ್ಟಡ ಕಟ್ಟಡ ಟೈಮ್ದಾಗ ಸಾಹೇಬ್ರದ ಕಂಬ ನಡು ಅಡ್ಡ ಬಂದೈತಿ ರೀ. ಅದರದಿಂದ ನೀರು ತಟ ಆಯ್ತು. ಒಂಜ ಫೋನ್ ಹಚ್ಚಿ ಯಾರೇ ಒಂಜ ಪೆಂಡಿಂಗ್ ಇಟ್ಟು ಕೀಸಿಂದ ಅದು ಕಂಬ ತೆಗಿಯಕ್ಕೆ ಹಚ್ಚೈತಿ ಏನ್ರಿ. ನನ್ನ ಮುಂದೆ ಅವ್ರಿಗೆ ಇವ್ರು ಸಾಹೇಬ್ರಿಗೆ ಫೋನ್ ಹಚ್ಚಿರಿ. ನಮ್ಗೆ ತೆಗಿಯಾಕೆ ಬರಂಗಿಲ್ಲ ರೀ, ಅದಕ್ಕೆ ಮ್ಯಾಗಿನ ಇವ್ರು ಬೇಕು ರೀ, ಕಾಂಟ್ರಾಕ್ಟ್ರ್ ಬೇಕು, ನಮ್ಮ ಕೈಲಿ ಆಗಂತೇಳಿ ಲೈಮನ್ ಸಾಹೇಬ್ರು ಅಂದ್ರೆ.
ಯಾರು ಹೇಳ್ರು?
ಲೈಮನ್ ಸಾಹೇಬ್ರು ಅಂದ್ರೆ ಪಿ ಡಿ ಒ ಸಾಹೇಬ್ರಿ.
ಹಾಂ.
ಇಲ್ರಿ, ಅದು ಗಟ್ರ ನಡು ಬಂದೈತಿ, ನಿಮ್ಮ ಕೈಲಿ ಸಾಧ್ಯ ಆಗೈತಿ ತೆಗಿತೈ ಪಿ ಡಿ ಒ ಸಾಹೇಬ್ರು ಅಂದ್ರೆ.
ಹ್ಞೂ.
ಆತ್ರಿ ಕೇಳಿ ಹೇಳ್ತನ ಕೇಳ್ಬೇಕು. ಕಂಬ ತೆಗಿಲಿಲ್ಲ ರೀ, ಮತ್ತೆ ನಡುವನ ಕಂಬ ಹಾಕ್ಯಾರು. ಇನ್ನು ಕಾಗದ ಬಂದ ತಕ್ಷಣ ಪಲ್ಯ ಹಂಗೆ ಇತ್ತಲ್ಲ, ಅದ್ರ ಟೈಪ ನೀರು ನಿಲ್ಲೋದು, ಅದು ನೀರಂತ ಪಾಸ್ ಆಗಂಗೆ ಅಟ್ಟ ನಮ್ಗೆ ಅದು ಮಾಹಿತಿ ಇಲ್ಲ ರೀ.
ಇಲ್ಲ ಈಗ
ಅಟ್ ಮಾಹಿತಿ ಇಲ್ಲ ಖರೆ. ನೀರಿನ ಸಂಬಂಧ ಅದು ಕಂಬ ಹಾಕ್ಯತ್. ಕಂಬ ತೆಗೆದ್ರೆ ನೀರು ಹೋಗೈತೆ ಅದು.
ಹಾಂ.
ಕಂಬ ತೆಗಿಲಿಲ್ಲ ನೀರು ಮತ್ತೆ ತಟ್ಟೋದಾರ ಅದು.
ಇಲ್ಲ, ಅದಕ್ಕೆ ಸಪೋರ್ಟ್ ಇಲ್ಲ ಏನಿಲ್ಲ, ಬಿತ್ತಂದ್ರೆ ಹೆಂಗೆ?
ಬಿತ್ತನಾರ ಏನು ನೋಡ್ತಾರಲ್ಲ ಅವ್ರು ಲೈಮನ್ಗಳು.
ಹಾಂ, ಏನಂತ ಹೇಳ್ತಾರೆ?
ಬಿದ್ದ ಬಳಿಕ ನೋಡೋರ್ಲ ಅವ್ರೇನು.
ಈಗ ನೀವು ಪಿ ಡಿ ಕಡೆ ಹೋಗಿರಿನ?
ಪಿ ಡಿ ಒ ಕಡೆ ಹೋಗಿನಿ ರೀ. ಕಂಬ ತೆಗಸ್ನ ಅಂದರು. ಪಿ ಡಿ ಒ ಸಾಹೇಬ್ರ ಲೈಮನ್ ಫೋನ್ ಹಚ್ಚಿರ ಅವ್ರು. ನಾ ಪಿ ಡಿ ಒ ಸಾಹೇಬ್ರ ಫೋನ್ ಅವ್ರ ಅಂದ್ರು, ಲೈಮನ್ ಸಾಹೇಬ್ರ ಫೋನ್ ಹಚ್ಚಿರಿ.
ಹಾಂ, ಪಿ ಡಿ ಒನ ಸರಣ್ಣ? ಅಧ್ಯಕ್ಷರು ಅದಾರಲ್ಲಿ.
ದಸರಾ ಅದಾರ.